ಟಮಾಟೆ ಹಣ್ಣು ಅಲ್ಲ.
ಗೋಲಿಂದ ಬಿದ್ದೋಯ್ತಲ್ಲಮ್ಮ.
ಹ್ಮ್ ಚೆನ್ನಾಗಿ ಹಾಕ್ಬಿಟ್ರೆ ಇವೇ ನಾವು.
ಟೇಸ್ಟಿಯಾಗಿರೋ ಬೀಟ್ರೂಟ್ ದೋಸೆ ಬ್ಯಾಟರ್ ರೆಡಿ.
ಮತ್ತೆ ಕಬ್ಬಡನ್ ಮಾಡಿಸ್ಕೊಬಿಡ ತಗಿಲಿ ಅಂತಾರೆ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಬಂದ್ಬಿಟ್ಟು ಬೆಳಗ್ಗೆ ಆರೂವರೆನೇನೋ ಆಗಿತ್ತು. ಇವತ್ತು ವಾರ ಆಗಿರೋದ್ರಿಂದ ನಾನು ಮನೆಯೆಲ್ಲ ಕ್ಲೀನ್ ಮಾಡಿದೆ ಬೆಳಗ್ಗೆನೇ, ಹೊರಗಡೆ ಎಲ್ಲ ಒರೆಸ್ಬಿಟ್ಟು. ಅಷ್ಟೊತ್ತಿಗೆ ನಮ್ಮನೆಯವರು ಕೂಡ ಸ್ನಾನ ಮಾಡ್ಕೊಂಡ್ಬಂದು ಪೂಜೆ ಮಾಡಿದ್ರು. ಇವತ್ತು ಅವರು ಬೇಗ ಹೋಗೋದಿತ್ತು, ಹಾಗಾಗಿ ಅವರೇ ಪೂಜೆ ಮಾಡಿದ್ರು. ಇನ್ನು ಮಕ್ಕಳು ಇಟ್ಕೊಂಡು ನನಗೆ ಇದೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವರೇ ಮಾ ಪೂಜೆ ಎಲ್ಲ ಮಾಡಿಬಿಟ್ಟು ಹೋದರು. ಪೂಜೆ ಎಲ್ಲ ಮುಗಿಸಿದ್ರು ಅವರು. ಪಾಪು ಹೋಗೋಕ್ಕೂ ಮುಂಚೆನೇ ಹೋದರು, ಟೈಮ್ ಆಗಿತ್ತು ಅಂತ ಹೇಳ್ಬಿಟ್ಟು ಅವರಿಗೆ ಸ್ವಲ್ಪ ಜ್ಯೂಸನ್ನ ಕೊಟ್ಬಿಟ್ಟು ನಾನು ತಿಂಡಿಗೆ ಗೀ ರೈಸ್ ಮತ್ತು ಆಲೂಗೆಡ್ಡೆ ಕುರ್ಮಾನ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ವೀಡಿಯೋನ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಫ್ರೆಂಡ್ಸ್, ಯಾವಾಗಲಾದ್ರು ಫ್ರೀ ಆಗಿದ್ದಾಗ ಒಂದು ಸಲ ವೀಡಿಯೋ ಮಾಡ್ಕೋತೀನಿ.
ನೋಡ್ತಾ ಇದೀನಿ ನಾನು ಏನು ಮಾಡ್ತೀಯ ಅಂತ.
ಚೆನ್ನಾಗಿದೆ ಮಗಳು ನೋಡು, ಗ್ರೇವಿ ಹಾಕೊಂಡು ಕಲ್ಸ್ಕೊಂತೀನಿ.
ಸುಡ್ತೈತಲ್ಲ.
ಸಿರಪ್ ಇವತ್ತು ಇಕ್ಕಿರ್ತೀನಿ ಮಗನೆ, ಪ್ಲೀಸ್ ಕಣವ.
ಹ್ಞೂ
ಮ್ಯಾಮಿಗೆ ಹೇಳಿ ಕುಡಿ ಮಗನೆ, ಇವತ್ತೊಂದಿನ ಅಷ್ಟೇ ಆಯಿತಾ? ಜ್ವರ ಏನಿಲ್ಲ ಈಗ. ಹಾಂ
ಅಂತ ಹಂಗಾರೆ ಆಮೇಲೂ ಇರಲ್ಲ, ಆವಾಗಲೂ ಇರಲ್ಲ
ಹಾಂ ಏನು ಇರಲಿ ಇಲ್ಲದೆ ಹೋಗ್ಲಿ, ಹಾಕಿಸ್ಕೊಳಪ್ಪ ಆಯಿತಾ?
ಜ್ವರ.
ಈಗ ಒಂದು ಸ್ವಲ್ಪ ಬೆಳಗ್ಗೆ ಕುಡಿದ್ಬಿಟ್ಟು ಹೋಗು, ಸ್ಕೂಲಲ್ಲಿ ಒಂಚೂರು ಹಾಕಿಸ್ಕೊ ಮಗಳು.
ನನ್ನ ಮಗಳಿಗೂ ಬಾಕ್ಸಿಗೆ ಲಂಚನ್ನು ತುಂಬಿಟ್ಟು ಲಂಚ್ ಬ್ಯಾಗ್ ಒಳಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಪಪ್ಪಾಯ ಇತ್ತು, ಸೊ ಅದನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ ಅವಳಿಗೆ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವರು ಬೇಗ ಹೋಗಿರೋ ಕಾರಣ ನಾನೇ ಅವಳನ್ನು ಕರ್ಕೊಂಡೋಗಿ ಬಿಟ್ಟು ಬರಬೇಕು ವ್ಯಾನ್ ಬರೋ ಪ್ಲೇಸಿಗೆ. ಮಾಡಿ ಹೊರಡೋ ಅಷ್ಟೊತ್ತಿಗೆ ಒಂಬತ್ತು ಗಂಟೆ ಆಗೋಯ್ತು.
ಹ್ಞೂ ಚೆನ್ನಾಗಿ ಹಾಕ್ಬಿಟ್ರೆ ಇವೇ ನಾವು. ಬಾಯ್ ಮಾಡು, ಹೋಗೋಣ, ಬಾಯ್ ಮಾಡು, ಬಾಯ್. ಹೋಗ್ಬಿಟ್ಟು ಪಾಪನ ಸ್ಕೂಲಿಗೆ ಬಿಟ್ಬಿಟ್ಟು ಬರ್ತೀನಿ, ಟೈಮ್ ಆಯಿತು. ಗಾಡಿ ಇವತ್ತು ಸ್ವಲ್ಪ ಮುಂದೆ ಬರುತ್ತೆ ಅಂತ ಹೇಳಿದ್ದಾರೆ, ಮ್ಯಾಮ್ ಫೋನ್ ಮಾಡಿದರು. ಸೊ ಹಂಗಾಗಿ ಬೇಗ ಹೋಗಿ ಬಿಟ್ಬಿಟ್ಟು ಬರ್ತೀನಿ. ಟೈಮ್ ಬಂದ್ಬಿಟ್ಟು ಒಂಬತ್ತು ಕಾಲಾಗಿದೆ. ಬಂದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಲಾಕ್ ಹಾಕೊಂಡಿದ್ದಾರೆ.
ಬೇಡ ಮಗ್ನೆ, ಫೋನ್ ನೋಡಬಾರ್ದು, ಹೋಗು, ಫೋನ್ ನೋಡಬಾರ್ದು ಸ್ವಾಮಿ.
ಕೋಟೆ ಕೊಟ್ಟಿದ್ದಾರೆ. ಕಟ್.
ಹ್ಞೂ ಹಾಗೆ ನಾಳೆ ಫುಲ್ ಡೇ ಕ್ಲಾಸ್ ಅಂತೇನಮ್ಮ?
ಗೊತ್ತಿಲ್ಲ, ನಮಗೆ ಹೇಳಿಲ್ಲ, ಮೆಸೇಜ್ ಕಳಿಸಿರ್ಬೋದು.
ಹ್ಞೂ ಕಳಿಸಿದಾರಲ್ಲ, ಅದೇ ಇದ್ರಲ್ಲಿ ಮಳೆ ಅಂತ ರಜೆ ಕೊಟ್ಟಿದ್ರಲ್ಲ ಹಂಗಾಗಿ.
ಹ್ಞೂ, ಅದನ್ನೇ ಕಂಟಿನ್ಯೂ ಮಾಡಬೇಕಾ?
ಬಾಬಾ ನಿಂದು ಶರ್ಟ್ ಬ್ಲ್ಯಾಕು.
ಹ್ಞೂ, ಗೊತ್ತಿಲ್ಲಪ್ಪ, ಬೊಬ್ಲುಗೆ ಹಾಕಿದ್ದ.
ಎರಡು ವರ್ಷ ಎರಡು ವರ್ಷ ನನ್ನ ಮಗಳಿಗೆ ಎರಡು ವರ್ಷ ಇದ್ದಾಗ ನನ್ನ ತಂಗಿ ಮಗಳಿಗೂ ಇವಳಿಗೂ ಒಂದೇ ಥರ ಶರ್ಟ್ ತಂದಿದ್ದು ನಾವು. Black shirt, cream colour pant ತಂದಿದ್ದು. ಎರಡು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದು. ಈಗ ನನ್ನ ಮಗನಿಗೆ ಇಟ್ಟಿದ್ದೀನಿ. ನಾನು ಯಾವುದೇ ಬಟ್ಟೆನೂ ಫ್ರೆಂಡ್ಸ್ ಅವಳು ಕಳೆದಿಲ್ಲ, ಎಲ್ಲದನ್ನು ಹಂಗೆ ಇಟ್ಟಿದ್ದೀನಿ. ಕೆಲವೊಂದು ಮಾತ್ರ ಡೈಲಿ ವೇರ್ನವಿದಾವಲ್ಲ, ಅದು ಈ ಮನೆಗೆ ಬಂದ ಮೇಲೆ ನಮ್ಮಮ್ಮ ಇದನ್ನು ಎಷ್ಟು ಗಂಟು ಅಂತ ಇಟ್ಕೊಂತೀಯ, ಹೋದ ಮನೆಗೆಲ್ಲ ಹಿಂಗೆ ಹಿಂಗೆ ತಗೊಂಡು ಹೋಗ್ತಾ ಇರ್ತೀಯಾ ಅಂತ ಹೇಳ್ಬಿಟ್ಟು ಅಂತು ಅಂತ ಹೇಳಿ ಸ್ವಲ್ಪ ಬಟ್ಟೆನೆಲ್ಲ ಇದು ಮಾಡಿದೆ. ಅದರ್ವೈಸ್ ನಾನು ಅವಳ ಎಲ್ಲ ಬಟ್ಟೆನೂ ಅಷ್ಟೇ, ಬರ್ತಡೇಲಿ ತಂದಿದ್ದ ಬಟ್ಟೆಗಳು, ನಾನು ಫಸ್ಟ್ನೇ ವರ್ಷದ ಬರ್ತಡೇಲಿ ತಂದಿದ್ವಲ್ಲ ನನ್ನ ಮಗಳಿಗೆ, ಅವನ್ನೆಲ್ಲ ನಾನು ಹಂಗೆ ಇಟ್ಕೊಂಡಿದ್ದೀನಿ. ಅದನ್ನು ವಿತ್ ಬಾಕ್ಸ್, ಅದು ಯಾವ ಬಾಕ್ಸಲ್ಲಿ ತಂದಿದ್ದು ಅದೇ ಬಾಕ್ಸಲ್ಲೇ ನಾನು ಇಟ್ಕೊಂಡಿದ್ದೀನಿ, ಯಾರಿಗೂ ಕೊಟ್ಟಿಲ್ಲ. ಕೊಡಬಾರ್ದು ಅಂತ ಏನಲ್ಲ, ಬಟ್ ಅವಳ ನೆನಪುಗಳು ನನಗೆ ಮೆಮೊರೀಸು ಅಂದರೆ ತುಂಬ ಇಷ್ಟ. ಯಾವುದೇ ಆಗಲಿ ತುಂಬ ಪ್ರಿಸರ್ವ್ ಮಾಡೋದು ಅಂದರೆ ನನಗೆ ಸಖತ್ ಇಷ್ಟ. ಅದರಲ್ಲೂ ನನ್ನ ಮಕ್ಳದು ಅಂತಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ, ಅವನ್ನೆಲ್ಲ ಸೇಫ್ ಮಾಡಬೇಕು ಅಂತ. ಒಂದು ಚಿಕ್ಕ ಪುಟ್ಟ ವಸ್ತುನೂ ಅಷ್ಟೇ, ನಾನು ಯಾವುದನ್ನು ಕಳಿಯಲ್ಲ, ಹಂಗೆ ಇಟ್ಕೊಂಡಿರ್ತೀನಿ. ಇವತ್ತು ಬರದೇ ಇದ್ದರೆ ಮುಂದೊಂದು ದಿನ ಯೂಸಿಗೆ ಬರುತ್ತಲ್ಲ ಅಂತ ಹೇಳಿ ಇಟ್ಕೊಂಡಿರ್ತೀನಿ. ನಮ್ಮ ಮನೆಯವರು ಅಷ್ಟೇ, ಯಾವುದನ್ನೂ ಆಗಲಿ ನನ್ನ ಈವನ್ ಫೋನಲ್ಲಿರೋ ಫೋಟೋಸ್ನು ಕೂಡ ನಾನು ಒಂದು ಡಿಲೀಟ್ ಕೂಡ ಮಾಡಲ್ಲ. ನಮ್ಮ ಮನೆಯವರು ನಿನ್ನ ಫೋನಿನ ಸವಾಸನೆ ಬೇಡ, ನಿನ್ನ ಫೋನೇ ಮುಟ್ಟಲ್ಲ ನಾನು ಅಂತ ಅಂತಾರೆ. ರೀ ಏನಾರು ಆಯಿತು ಅಂತಂದರೆ ರೀ ನನ್ನ ಫೋಟೋಸ್ ವೀಡಿಯೋಸ್ ಎಲ್ಲ ಡಿಲೀಟ್ ಆಗ್ಬಿಟ್ಟಿದ್ದಾವೆ ಅಂತ ಊಟ ಏನು ತಿನ್ನಲ್ಲ, ಹಂಗೆ ಹತ್ತು ಬಿಡ್ತೀನಿ ನಾನು. ಹಂಗಾಗಿ ನಮ್ಮ ಮನೆಯವರು ಅಂತಂದರೆ ಅಷ್ಟು ಸುಲಭವಾಗಿ ಅವರು ಫೋನ್ ನೋಡಲ್ಲ. ಬಿಡು ಅಪ್ಪ, ನಾನು ಏನು ಮುಟ್ಟಕ್ಕೆ ಹೋಗಿ ಏನಾಯಿತು ಅಂದರೆ ಆಮೇಲೆ ನೀನು ಸರಿ ಇಲ್ಲ, ನೀನು ಹತ್ತು ಬಿಡ್ತೀಯ, ನೀನು ನಿನ್ನ ಸವಾಸ ಬೇಡ, ಅಂಗಡಿಗೆ ಹೋಗಿ ತೋರಿಸ್ಕೊಂಬಂದ್ಬಿಡೋಣ ಅಂತ ಹೇಳಿ ಅಂದ್ಬಿಡ್ತಾರೆ. ತೆಗಿ ಬಬ್ಲು ಬಾಯಲ್ಲಿ, ಅದನ್ನು ತಿಂತಾರೆ ಮಗ್ನೆ. ಆಯ್ ಮಾಡು ಅಲ್ಲಿ, ಆಯ್ ಗುಂಡು ಇಲ್ಲಿ ಬಾ, ಆಯ್ ಮಾಡು, ಆಯ್ ಹೆಂಗೆ ಮಾಡೋದು ಆಯ್? ಊಟ ಆಯ್ತಾ, ಕಾಫಿ ಆಯ್ತಾ ಕೇಳು. ಹಂಗೆ ಕಿರ್ಚ್ಕ ಹಂಗೆ ಕಿರ್ಚ್ಕಂತಾರ ಮಗ್ನೆ.
ಕಿಚ್ಚು.
ಹಾಂ ಸುಬ್ಬಿ ಅಂತಾಳೆ. ಅಯ್ಯೋ ದೇವ್ರೇ, ಹಂಗೆ ಕಿರ್ಚ್ಕತ್ತಾರ?
ಹ್ಞೂ.
ಹಂಗನ್ಬೇಕು. ಏನು ಮಾಡ್ತಿದ್ದೀರಾ ಅನ್ನು. ಎಂತ ಊಟ ಮಾಡಿದ್ರಿ? ಕಾಫಿ ಆಯ್ತಾ? ಟೀ ಕುಡಿದ್ರಾ ಅನ್ನು. ಎಂತ ಮಾಡ್ತಾ ಇದ್ದೀರಾ? ಏನ್ ಸಮಾಚಾರ? ಏನ್ ಸಮಾಚಾರ? ಅದನ್ನ ಬಾಯಿಗಿಟ್ಕೋಬಾರ್ದು, ತೆಗಿ. ಸಮಾಚಾರ ಟಮಾಟೆ ಹಣ್ಣು ಅಲ್ಲ, ಟೊಮಾಟೆ ಹಣ್ಣು ಅಲ್ಲ ಮಗ್ನೆ, ಅದು ಸಮಾಚಾರ ಏನು? ಟೊಮಾಟೆ ಹಣ್ಣಲ್ಲ.
ಮಟನ್ನು. ಸಮಾಚಾರ ಏನು?
ಫ್ರೆಂಡ್ಸ್, ಇದು ಸಂಜೆ ಐದು ಮುಕ್ಕಾಲಿಗೆ ದೀಪ ಕಚ್ತಾ ಇರೋ ಸಮಯ. ಇವತ್ತೆಲ್ಲ ಬೇಗನೆ ಕೆಲಸ ಮುಗ್ದೋಯ್ತು. ಸೊ ಹಾಗಾಗಿ ಅತ್ಲಾಗೆ ದೀಪನೂ ಕೂಡ ಕಚ್ಬಿಡೋಣ ಅಂತ ಹೇಳ್ಬಿಟ್ಟು ಐದು ಮುಕ್ಕಾಲಿಗೆ ಕಚ್ತಾ ಇದ್ದೀನಿ. ಮಧ್ಯಾಹ್ನ ವೀಡಿಯೋನ ಮಾಡಲಿಕ್ಕೆ ಆಗಲಿಲ್ಲ, ಯಾಕೆ ಅಂತಂದರೆ ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಹಂಗಾಗಿ ಮುಗಿಸ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಟೈಮ್ ಹಾಗೆ ಹೋಯಿತು. ಇನ್ನು ಅವಳನ್ನ ಸಂಜೆ ಸ್ಕೂಲಿಂದ ಕರ್ಕೊಬರ್ಬೇಕಿತ್ತಲ್ಲ, ಸೊ ಹಾಗಾಗಿ ಬೇಗನೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಾನು ಪಾಪುನ ಸ್ಕೂಲಿಂದ ಕರ್ಕೊಂಬರೋಕ್ಕೆ ಅಂತ ಹೋದೆ. ಇವತ್ತು ವ್ಯಾನ್ ಬಂದಿತ್ತು ಫ್ರೆಂಡ್ಸ್, ಮುಂದಕ್ಕೆ ಬಂದಿತ್ತು. ಬಟ್ ಅವ್ರು ನಾಳೆಯಿಂದ ಮತ್ತೆ ಹೇಳ್ತಾ ಇದ್ದಾರೆ ಅಲ್ಲಿ ಗಾಡಿ ತಿರ್ಗಿಸ್ಕೊಳಕ್ಕಾಗಲ್ಲ, ಸ್ವಲ್ಪ ಅಸೆಂಬಲ್ ಆಗೋಕ್ಕೆ ಲೇಟ್ ಆಗುತ್ತೆ, ಸೊ ಹಾಗಾಗಿ ಬರೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೇನು ಮಾಡೋಕ್ಕಾಗುತ್ತೆ, ಅವ್ರು ಬರೋಕ್ಕಾಗಲ್ಲ ಅಂತ ಅಂದರೆ ನಾನೇ ಹೋಗ್ಬಿಟ್ಟು ಬರಬೇಕು, ಇಲ್ಲ ಅಂತ ಅಂದರೆ ಏನಾದರೂ ಆಟೋ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಬೇಕು. ನೋಡೋಣ ಹೇಗಾಗುತ್ತೆ ಅಂತ ಹೇಳಿ.
ಕೊಡ್ಲ ಮಗಳೇ, ಹಾಲು ಕುಡಿತೀಯಾ? ಚರ್ಮುರಿ ಏನಾರ ಮಾಡ್ಬೋದಿತ್ತು, ಅದೇ ನಾಯಿ ಬೇರೆ ಐತಲ್ಲ ತರಕ್ಕೆ. ನೀನು
ಹ್ಮ್ ಬೇಡಪ್ಪ.
ಟೀ ಕುಡಿತೀಯಾ?
ಹಾಂ.
ಟೀ ಮಾಡಿಕೊಡ್ಲಾ?
ಹ್ಞೂ ಹ್ಞೂ
ಕುಡಿಯೋಣ ಇಬ್ರು. ಕಾಫಿ ಟೀ ಕುಡಿಯೋಕ್ಕೆ ಬೇಜಾರು ಫ್ರೆಂಡ್ಸ್. ಏನು ಗೊತ್ತಾ, ಯಾರು ಜೊತೇಲಿತ್ತು ಅಂತಂದರೆ ಕಾಫಿ ಟೀ ಕುಡಿಬೋದು, ಒಬ್ಬರೇ ಕುಡಿಯೋಕ್ಕೆ ಅಂತಂದರೆ ಬೇಜಾರಾಗುತ್ತೆ. ನಾನು ಬ ಕುಡಿಯೋದೇ ಇಲ್ಲ ಒಬ್ಬರೇ ಇತ್ತು ಅಂದರೆ.
ಇಷ್ಟು ದೊಡ್ಡ
ಇನ್ ಕೇಸ್ ಏನಾರ ನಮ್ಮನೆಯವರು ಏಳು ಗಂಟೆ ಆಗುತ್ತೆ ಕಣಮ್ಮ ನಾನು ಬರೋದು ಅಂತ ಅಂದರೆ, ಕಾಫಿ ಕುಡಿಯೋ ಮೂಡಿದರೆ ಅವತ್ತು ಅವರು ಏಳು ಗಂಟೆ ತನಕ ಬರೋ ತನಕ ವೆಯ್ಟ್ ಮಾಡಿ ಕಾಫಿ ಮಾಡಿಕೊಡ್ತೀನಿ. ಕುಡಿಬೇಕು ಅನ್ನಿಸ್ದಾಗ ಕುಡಿತೀನಿ. ಅಂದರೆ ಯಾರು ಇತ್ತು ಅಂತ ಅಂದರೆ, ಇನ್ ಕೇಸ್ ತಲೆನೋವೇನಾರ ಜಾ ತುಂಬ ಜಾಸ್ತಿ ಇತ್ತು ಅಂತಂದರೆ ಆವಾಗ ಕಾಫಿ ಟೀ ಕಡೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಹೋಗುತ್ತೆ. ಒಬ್ಬರೇ ಇದ್ದರೆ ಕಾಫಿ ಕುಡಿಯೋಕ್ಕೆ ಬೇಜಾರು ಫ್ರೆಂಡ್ಸ್. ಏ ಶೂ ಹಾಕೊಂಡು ಒಳಗೆ ಹೋಗ್ತಾರೆ ಬಬ್ಲು, ಬಾ ಬಾ ಹೊರಗೆ ಬಾ. ಅಯ್ಯೋ ದೇವ್ರ ಹತ್ತಾಗ ದೇವ್ರುಗಳೆಲ್ಲ ಓಡಿಸ್ತೀಯ ಅತ್ತಾಗ ಮನೆಯಿಂದ ನೀನು, ಬಾ. ಅಮ್ಮ ಬಾಗ್ಲಲ್ಲಿ ಒಂದು ಸ್ವಲ್ಪನೂ ರಂಗೋಲೆ ಬಿಡಲ್ಲ ನೀನು ಬಬ್ಲು. ಏನಾಗುತ್ತೆ ಬಬ್ಲು ಹಂಗೆಲ್ಲ ಮಾಡಿದ್ರೆ ಬಬ್ಲು? ಏ ಸೈಡಿಗೆ ಬಿಡಲ್ಲ, ದೀಪ ಕಚ್ಚಿದೀನಿ ಈಗ ತಾನೆ.
ಸ್ಟೆಪ್ ಅಂಡ್
ಈರಮ್ಮ ಮೂರು ಮತ್ತೊಂದಿರೋ ದೇವ್ರುಗಳು ಅತ್ತಾಗ ಹೊರಗೆ ಹೋಗ್ತವೆ. ಏನ್ ಜೋಡಿಸ್ತಾ ಇದೀಯ ಮಗ್ನೆ? ಏನ್ ಮಾಡ್ತಾ ಇದೀಯಾ? ಏನಪ್ಪ
ಮಾ ಈ ಕಡೆ ಓಲೆನೇ ಬಿದ್ದೋಯ್ತಲ್ಲಮ್ಮ.
ಓಲೆ ಬಿದ್ದೋಗೆ ಜಮಾನ ಆಯ್ತು. ಏನು ಗೊತ್ತಾ ಫ್ರೆಂಡ್ಸ್, ಈ ಕಡೆ ನಂದು ಓಲೆ ನೀವು ಅಬ್ಸರ್ವ್ ಮಾಡಿಲ್ಲ ಅನಿಸುತ್ತೆ. ಈ ಕಡೆ ಮೇಲ್ಗಡೆ ಇಟ್ಟು ಚುಚ್ಚಿದ್ನಲ್ಲ ಅದು ಬಿದ್ದೋಗ್ಬಿಟ್ಟೈತೆ. ವರ್ಷಕ್ಕೆ ನಂದಲ್ಲ ಅಂತಂದರೂ ಒಂದು ಹನ್ನೆರಡು ಹಾರ ಕಳ್ಕೊಂಡೆ ಕಳ್ಕೊತೀನಿ. ತಿಂಗ್ಳಿಗೆ ಒಂದೊಂದು ಕಳೆದೋಗ್ತವೆ. ನಾನು ತುಂಬ ಸಲ ಅಂದ್ಕೊಂಡಿದ್ದೀನಿ ಅತ್ತಾಗೆ ಉಣ್ ಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು, ಬಟ್ ಅದು ಚೆನ್ನಾಗಿ ಕಾಣಿಸುತ್ತಲ್ಲ ಅಂತ ಇಟ್ಕೊಂಡಿದ್ದೀನಿ. ಯಾವಾಗ ನೋಡಿದ್ರು ಕಳ್ಕೊತಾ ಇರ್ತೀನಿ ನಾನು ಅಂತೂ. ನಮ್ಮನೇಲಂತೂ ಬೇಜಾರಾಗಿ ನಿನಗೆ ಎಷ್ಟು ತಂದು ಕೊಡೋದು ಅತ್ತಾಗೆ, ಸುಮ್ಮನೆ ಅತ್ತ ಕಬ್ಬಿಣದ ಮಾಡಿಸ್ಕೊಬಿಡತ್ತಾಗಿಲಿ ಅಂತಾರೆ. ಹಾಗೆ ನಾನು ಅತ್ತಾಗೆ ತುಂಬ ಸಲ ಚೆನ್ನಾಗಿರೋ ತಗೊಂಡೆ. ಯಾವಾಗ ಹಿಂಗೆ ತಿಂಗಳ ತಿಂಗಳ ಕಳ್ದೋಕಾದ್ವು ಅತ್ತಾಗೆ ಮೂಗ್ಬಟ್ಟು ಬರುತ್ತಲ್ಲ ನೋಡಿ, ಅದನ್ನೇ ಇಟ್ಕೊಂಡಿದ್ದೀನಿ. ಮೂಗ್ಬಟ್ಟನ್ನು ಈಗಲ ಕೊಳ್ಳೋಕ್ಕಾಗಲ್ಲ ಹೇಳಿ. ಒಂದು ಮೂಗ್ನ ಮೂಗ್ಬಟ್ಟು ಮುನ್ನೂರೈವತ್ತು ರೂಪಾಯಿ ನಾನ್ನೂರು ರೂಪಾಯಿ ಹೇಳ್ತಾರೆ, ಅದನ್ನು ಕೊಳ್ಳೋಕ್ಕಾಗಲ್ಲ ಈಗ. ಈ ಮಂತ್ ಒಂದು ಫಂಕ್ಷನ್ ಇದೆ, ಹಂಗಾಗಿ ಅದಕ್ಕೆ ತಗೋಬೇಕು ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೀನಿ. ಇತ್ತು ಮನೇಲಿ ಒಂದು ಎಕ್ಸ್ಟ್ರಾ, ಅದನ್ನು ಇಟ್ಕೊಂಡಿದ್ದೆ, ಅದು ಕೂಡ ಬಿದ್ದೋಯ್ತು. ನಮ್ಮನೆಯವ್ರು ಎಷ್ಟು ಕೊಡ್ಸೋದು ನಿನಗೆ, ಏನು ಲೆಕ್ಕಾಚಾರ ಇಲ್ದಂಗೆ ಕಳ್ಕೊತೀಯಲ್ಲ ಅಂತ. ಅದೇನು ಹೇಳಿ ಕಳಿ ಕಳೆದೋಗುತ್ತಾ? ಯಾರು ಬೇಕು ಬೇಕು ಅಂತ ಕಳ್ಕೊತಾರ? ಇಲ್ಲ ಅಲ್ಲ, ಹಂಗಾಗಿ ಏನು ಸುಮ್ಮನಿದ್ದೀನಿ, ತಗೊಂಡಿಲ್ಲ, ತಗೋಬೇಕು. ಹಿಂಗೆ ಏನು ತಿಂತಾ ಇದೆಯಾ ಹೇಳು? ಎಂತ ಇಲ್ಲ? ಅಯ್ಯೋ ಸುಬ್ಬಿ ಬಾಯಿಲಿ, ಎಂತ ಇಲ್ಲ ಅಂತೀಯ? ಆ ಮಾಡು ನೋಡ್ತೀನಿ. ಆಹಾ ಕಳ್ಳ, ಎರಡು ಹಾಕೊಂಡಿದ್ಯಾ ನೀನು? ಸುಮ್ಮನೆ ತಿನ್ನಲ್ಲ ಮಗ್ನೆ, ನೀನು ವೇಸ್ಟ್ ಮಾಡ್ತೀಯಾ? ಹ್ಞೂ, ಡ್ಯಾನ್ಸ್ ಬೇರೆ ನಿಂದು. ಹಾಂ, ಕರ್ಕೊಳ್ಳಲ್ಲ ಹೋಗಿ ನಾನು.
ಕಕ್ಕಮ್ಮ.
ಕಕ್ಕಳಲ್ಲಮ್ಮ. ಥೂ ಗಬ್ಬಿ, ಏನು ತಿಂತಾ ಇದೀಯಾ? ಆ ಮಾಡಿ ಹೇಳು ಮತ್ತೆ, ಹೇಳು ಹೇಳು, ಏನು ತಿಂತಾ ಇದೀಯಾ? ತೋರಿಸ್ಬೇಡ, ಹೇಳು.
ಬಿಟ್ಟಮ್ಮಿ ಬಾಚಿಮಿ
ಹಾಂ, ಅಯ್ಯೋ ಬಂಗಾರಿ ಬಾದಾಮಿ ಬಾದಾಮಿ ಅಂತಿದ್ದೆ, ಬಾದಾಮಿ ಬಂಗಾರಿ ಬಾದಾಮಿ ಇದು.
ಕ ಕಕ್ಕ
ಕಕ್ಕ ಅನ್ಬಾರ್ದು, ನೀಟಾಗಿ ಹೇಳು
ಕರ್ಕ.
ಹೇಳು.
ನೆನ್ನೆ ಏನ್ ಅಕ್ಕ ಅಕ್ಕ.
ಹಾಂ ಜಾಣ ಮಗ್ನೆ. ಹ್ಞೂ,
ನಿದ್ದೆ ಮದ ಕಾಸಿನ ಮದ.
ಆರ್ಗಾನಿಕ್ ಬೆಲ್ಲನ ಬಳಸ್ತಿದ್ದೆ, ಈ ನಡುವೆ ಸ್ವೀಟ್ ತಿನ್ನೋದು ಬೇಡ ಅಂತ ಹೇಳ್ಬಿಟ್ಟು ಆರ್ಗಾನಿಕ್ ಬೆಲ್ಲ ಖಾಲಿ ಆಗೈತೆ, ತರಬೇಕು. ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ರೇಷನ್ ಬರಿತೀನಲ್ಲ, ಆವಾಗ ತರಿಸ್ಬೇಕು. ಸೊ ಹಂಗಾಗಿ ಮಾಮೂಲಿ ಶುಗರ್ನ ಹಾಕ್ತಾಯಿದ್ದೀನಿ, ಸ್ವಲ್ಪ ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ,
ಸ್ವಲ್ಪ ಶುಂಠಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ನಮ್ಮ ಚಿಕ್ಕಮಂಗ್ಳೂರಲ್ಲಿ ರವಿ ಟೀ ಪುಡಿ ಅಂತೇಳಿ ಸಿಗುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ, ನ್ಯಾಚುರಲಾಗಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾವು ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದು. ಟೀ ಕುಡಿಬೇಕಾದ್ರೆ ನಮ್ಮ ಒಂದ್ಸಲ ಅಂಗಡಿಗಳು ಸಿಗಲ್ಲ ಅಂತಂದಾಗ ಮಾತ್ರ ರೆಡ್ ಲೇಬಲ್ ತೊಗೊಬರ್ತೀನಿ, ಅದಕ್ಕೆ ಆಲ್ಟರ್ನೇಟಾಗಿ ರೆಡ್ ಲೇಬಲ್ಲು ಕೂಡ ಚೆನ್ನಾಗಿರುತ್ತೆ ಟೀ. ನೋಡಿ, ಸ್ವಲ್ಪ ಚೆನ್ನಾಗಿ ಮಳ್ಳಿಸ್ಬಿಟ್ಟು ಕುಡಿಯೋದ್ರಿಂದ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಶುಂಠಿ ಮತ್ತು ಏಲಕ್ಕಿನ ಹಾಕಿದ್ರೆ ಫ್ಲೇವರ್ ಘಮ ಘಮ ಅಂತ ಇರುತ್ತೆ ಟೀ. ಯಾರು? ಏ ನಿಜ? ಹಾಂ, ಹೌದಾ ಹೌದಾ ಹೌದಾ? ಹಾಂ ಬಾ.
ನಿನ್ ಕಸ್ತಲ್ಲಿ ಹೊಡೆದಾಕ್ತೀನಿ.
ಸೊ ಫೈನಲಿ ಮಸಾಲೆ ಟೀ ರೆಡಿಯಾಗಿದೆ. ನಾನು ನನ್ನ ಮಕ್ಕಳು ಕುಡಿತಾ ಇದ್ದೀವಿ. ನಮ್ಮ ಮನೆಯವ್ರನ್ನ ಬಿಟ್ಟು ಚಿನ್ನಿ ಚೇರ್ ತಗೊಂಡು ನೋಡು ಮಗಳು, ಚೆನ್ನಾಯ್ತು ಟೇಸ್ಟು? ಕುಡಿದು ನೋಡು.
ಇಲ್ಲ, ಟೇಸ್ಟ್ ಮಾಡಲ್ಲ ನಾನು.
ಏ ಬಬ್ಬಾ, ಈ ಕಡೆಗೆ ಬರೋ ಬಬ್ಲು ನೀನು. ಉಪ್ಪಕ್ಕೆ ಜಡೆ ಹಾಕ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ಜಡೆ ಹಾಕ್ತಲೇ. ಕೂದಲು ತುಂಬ ದಪ್ಪ ಇತ್ತಲ್ಲ, ಅವಾಗ ಹಾಕ್ತಾ ಇದ್ದೆ. ಈ ಸ್ನಾನ ಮಾಡಿದಾಗ ಜಡೆ ಹಾಕೋದನ್ನ ಬಿಟ್ಬಿಟ್ಟಿದ್ದೀನಿ. ತುಂಬ ದಿನಗಳ ಹಿಂದೆ ಹಾಕ್ತಾ ಇದ್ದೆ, ಎಷ್ಟು ದಪ್ಪ ಇತ್ತು ಕೂದಲು. ಅವಳು ಬಾಣಿತನದಲ್ಲೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಬಬ್ಲು ಬಾಣಿತನದಲ್ಲೇ ತುಂಬಾ ಏರ್ ಫಾಲ್ ಆಗಿ ಇಷ್ಟೊಂದು ಸಣ್ಣ ಆಗಿರೋದು. ಒಂದೊಂದು ಸಲ ಇಷ್ಟಿಷ್ಟು ಬರುತ್ತೆ ಕೂದಲು. ನಾನು ತುಂಬ ಪಾತ್ರೆಗಳನ್ನ ತಗೊಂಡಿದ್ದೀನಿ ಕೂದಲು ಕೊಟ್ಬಿಟ್ಟು.
ಇನ್ನು ರಾತ್ರಿ ಊಟಕ್ಕೆ ನಾನಿಲ್ಲಿ ಬೀಟ್ರೂಟ್ ದೋಸೆನ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಎರಡು ಅವರು ಒಂದು ಚಿಕ್ಕ ಲೋಟದಲ್ಲಿ ಅಕ್ಕಿನ ನೆನೆಸಿದ್ದೀನಿ, ರೇಷನ್ ಅಕ್ಕಿನ. ಈಗ ಅದನ್ನು ಒಂದು ಜಾರಿಗೆ ಹಾಕ್ಕೊಂಡು ಒಂದು ಅರ್ಧ ಬೀಟ್ರೂಟ್ನ ಈ ಥರ ಕಟ್ ಮಾಡಿ ಹಾಕ್ಕೊಂಡ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಸಾಲ್ಟನ್ನು ಕೂಡ ಹಾಕ್ಬಿಟ್ಟು ಸಣ್ಣದಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಅದಕ್ಕೀಗ ಒಂದು ಎರಡು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಇನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ದೋಸೆ ಬ್ಯಾಟರ್ ಥರ ಇದನ್ನು ರೆಡಿ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳೇನಾದರೂ ಬೀಟ್ರೂಟ್ ಎಲ್ಲ ತಿಂದೇ ಇದ್ದಾಗ ಈ ರೀತಿ ಮಾಡಿಕೊಡಿ, ಅವರು ಕೂಡ ಇಷ್ಟಪಟ್ಟು ತಿಂತಾರೆ, ಬೇಗನೆ ಆಗೋಗುತ್ತೆ. ನೋಡಿ, ದೋಸೆನ ಹಾಕ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮನೇಲಿ ಕೆಲವೊಂದು ಸಲ ಮಕ್ಕಳು ಬೀಟ್ರೂಟ್ ಎಲ್ಲ ತಿನ್ನಲ್ವಲ್ಲ, ಸೊ ಆವಾಗ ಈ ರೀತಿ ಗ್ರೈಂಡ್ ಮಾಡಿಬಿಟ್ಟು ದೋಸೆ ಥರನೋ ಏನೋ ಇನ್ನೋವೇಟಿವ್ ಆಗಿ ಮಾಡಿಕೊಟ್ರೆ ಅವರಿಗೆ ಆ ಫ್ಲೇವರ್ ಕೂಡ ಇರೋದಿಲ್ಲ, ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ನಾನು ಕೂಡ ಅದಕ್ಕೆ ಈ ಥರ ಮಾಡಿದೆ. ದೋಸೆ ಅಂತೂ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗೋಗುತ್ತೆ. ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿಯಾಗಿ ನಾವು ಬೇಯಿಸ್ಕೊಂತು ಅಂತ ಅಂದರೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ದೋಸೆ ಜೊತೆ ನಾನಿಲ್ಲಿ ಬೆಳಗ್ಗೆ ಮಾಡಿದ್ನಲ್ಲ ನೋಡಿ ಆಲೂಗೆಡ್ಡೆ ಕುರ್ಮ ಅದಿತ್ತಲ್ಲ, ಸೊ ಹಂಗಾಗಿ ಅದಕ್ಕೇ ಬಿಟ್ಟೆ ನೋಡಿ. ಹಂಗೆ ಸ್ವಲ್ಪ ಮಜ್ಜಿಗೆನೂ ಕೂಡ ಮಾಡಿದ್ದೆ, ಮಸಾಲೆ ಮಜ್ಜಿಗೆನ, ಅದು ಕೂಡ ತುಂಬ ಚೆನ್ನಾಗಿತ್ತು.
ಹುಷಾರಿಲ್ಲ ಅಂತ ತಂದಿದ್ದಾರೆ ಕಬಾಬು. ಫಸ್ಟ್ ಟೈಮ್ ತಿಂತಾ ಇದ್ದೀನಿ. ಈಗ ಮನೆಗೆ ಬಂದದ್ರಿಂದ ಯಾವಾಗೂ ತಿಂದಿಲ್ಲ, ಈಗ ತಿಂತಾ ಇರೋದು.
ಅಲ್ಲ ಮಗಳು, ಹುಷಾರಿಲ್ಲ ಅಂತಂದ್ರೆ ಕಬಾಬ್ ತಿನ್ನೋದಾ?
ಹ್ಮ್ ಬಾಯಿ ಕೆಟ್ಟೋಗಿರ್ತದ, ಆಗ ತಿಂದ್ರೆ ಒಳ್ಳೆ ಚೆನ್ನಾಗಿರುತ್ತೆ.
ಹ್ಞೂ ಚೆನ್ನಾಗಿ.
ಅಲ್ಲೊಬ್ರು ಮಾಡ್ತಾರೆ,
ಹ್ಞೂ
ತುಂಬಾ ಚೆನ್ನಾಗಿರುತ್ತೆ. ಮೀಸೆ ಹುಡ್ಕೊಂಡು ವೈಟ್ ಮೀಸೆ ಕಡಗೆಲ್ಲ ಮಾಡ್ತಾರೆ.
ಮಸಾಲೆ ಮಜ್ಜಿಗೆ ಅಂತ ಅಂದ್ನಲ್ಲ, ಈ ಮಜ್ಜಿಗೆ ಮಾಡೋಕ್ಕೆ ನಾನು ಒಂದು ಸ್ವಲ್ಪ ಮಿಕ್ಸಿ ಜಾರಿಗೆ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಸಾಲ್ಟು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಯೂಸ್ ಮಾಡ್ಬೋದು, ಅದ್ರ ಜೊತೆ ಸ್ವಲ್ಪ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಮೆಣಸಿನ್ಕಾಯಿನ ಸ್ಕಿಪ್ ಮಾಡಿದ್ದೀನಿ. ನಿಮ್ಮ ಕನ್ಸಿಸ್ಟೆನ್ಸಿ ತಕ್ಕಂತೆ ನೀವು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸಾಲ್ಟ್ ಕಡಿಮೆ ಇತ್ತು ಅಂದರೆ ನೋಡಿ ಹಾಕ್ಕೊಳ್ಳಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ದೋಸೆ. ಆಲೂಗೆಡ್ಡೆ ಕುರ್ಮ ಇತ್ತಲ್ಲ ಬೆಳಗ್ಗೆದು, ಸೊ ಅದಕ್ಕೆ ನಾನು ಬಿಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೆ ದೋಸೆನ ಹಾಕ್ಕೊಟ್ಟಿದ್ದೀನಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ನನ್ನ ಮಗಳಿಗೂ ಕೂಡ ದೋಸೆ ಕೊಡ್ತೀನಿ ಅಂತಂದೆ, ಅವಳು ಬೇಡ ಅಂತ ಹೇಳಿದ್ಲು. ರೈಸ್ ಮಾಡಿದ್ನಲ್ಲ ಬಬ್ಲುಗೆ, ಅದನ್ನು ಕೊ ಹಾಕ್ಕೊಟ್ಟೆ, ಅದನ್ನು ಇಬ್ಬರು ಊಟ ಮಾಡಿದ್ರು. ಮತ್ತು ನನಗೆ ಯಾಕೋ ಹೊಟ್ಟೆ ಹಶ್ವಾಗಿರಲಿಲ್ಲ. ಕಬಾಬ್ ಬೇರೆ ತಂದಿದ್ರೆ ಅದೊಂದೆರಡು ಪೀಸ್ ತಿಂದಿದ್ನ, ಮತ್ತು ದೋಸೆ ಹಾಕ್ತಾ ಒಂದು ಅರ್ಧ ತಿಂದಿದ್ನ. ಸೊ ಹಾಗಾಗಿ ಹೊಟ್ಟೆ ಏನು ಹಶ್ವಾಗಿಲ್ಲ, ಹಾಗಾಗಿ ಒಂದೆರಡು ಲೋಟ ಮಜ್ಜಿಗೆ ಕುಡಿದೆ. ಡೈಲಿ ರಾತ್ರಿ ಹೊತ್ತು ನಾನು ಊಟ ಆದಮೇಲೆ ಎಲ್ಲ ಪಾತ್ರೆನೂ ತೊಳೆದ್ಬಿಟ್ಟೆ ಮಲ್ಕೊಳ್ಳೋದು, ಯಾವುದನ್ನು ಕೂಡ ಬ್ಯಾಲೆನ್ಸ್ ಇಟ್ಕೊಳ್ಳೋದಿಲ್ಲ. ಒಂದು ಪಾತ್ರೆಗೆ ನಾನು ಸ್ವಲ್ಪ ಜೀರಿಗೆನ ಹಾಕ್ಬಿಟ್ಟು ಜೀರಿಗೆ ನೀರನ್ನ ನೆನಾಕಕ್ಕೆ ಇಟ್ಟಿರ್ತೀನಿ. ಆ್ಯಂಡ್ ಸ್ವಲ್ಪ ಡ್ರೈ ಫ್ರೂಟ್ಸು ಕೂಡ ನೆನಾಕಿರ್ತೀನಿ. ಸ್ವಲ್ಪ ಸಿಯಾರ್ ಸೀಡ್ಸ್ನು ಕೂಡ ಒಂದು ಬಟ್ಲಲ್ಲಿಗೆ ಹಾಕಿ ನೆನಾಕಿಟ್ಟಿರ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಡೈಲಿ ರೊಟೀನ್ ಅಂದು ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲ ಯಾರೆಲ್ಲ ಇನ್ನು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಹೊಸ ವಿಡಿಯೋಗಳ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.